ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel Parvati Kannada vlog. ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಂತ ಅನ್ಕೊಂಡೇವಿ.
ಹ್ಮ್ ನಿಮ್ಮೆಲ್ಲ ಪ್ರೀತಿ support ಇಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ.
You
ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ ಅನ್ವಿತನ್ ಜೋಡಿ. ಸೊ ನಮ್ಮ ತವ್ರ ಮನೆ ಒಳಗದೀವಿ. ರೆಗ್ಯುಲರ್ ಆಗಿ ಈಗ ವ್ಲಾಗ್ ನೋಡ್ಕೊಂತಿರುವಾಗ ಗೊತ್ತಿರ್ತೈತಿ ನಮ್ಮ ತವ್ರ ಮನೆಗೆ ಬಂದೀನಿ ಅಂತೇಳಿ. ಸೊ ಯಾಕಂತಂದ್ರ ಗೊತ್ತಲ್ಲ, ನಮ್ಮ ತಂಗಿನ ಗಂಡನ ಮನೆಗೆ ಕಳ್ಸೋದಿತ್ತು.
ಟುಡೇ ಇವತ್ತಂಕೂರು ಮನಿ ಎಲ್ಲಾ ಬನ ಬನ ಅನ್ನಕತ್ತೈತ್ರಿ.
ಮನಿ ಅಂಕಲ್ ಸಿಕ್ಕಾಪಟ್ಟೆ ಒಂಥರ ಬಣ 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 ಅನ್ಸಕಂದೈತಿ.
ಅದ ಹಾಲ್ ಒಳಗ ಒಂದ್ ಸೈಡ್ ಚಾಪಿ ಹಾಸ್ ಚಿನ್ನಿ ಇರ್ತಿದ್ಲ.
ಎಲ್ ನೋಡಿದ್ರು ಚಿನ್ನಿನ ನೆನಪಾಕತ್ತಾಳ. ಅಂಡ್ ಈ ಟೈಮ್ನಾಗ ಚಿನ್ನಿನ ಬಿಸ್ಲಿಗೆ ಕರ್ಕೊಂಡ್ ಬಂದಿರ್ತಿದ್ವಿ,
ಮತ್ತ ಮತ್ತ ಅಡ್ಗಿ ಮನ್ಯಾಗ ಹಾಲ್ ಐ ಚಿನ್ನಿ ಅಂತ ಮಾತಾಡ್ಸ್ಕೊಂತಿರ್ಲಿ.
ಹ್ಮ್ ಮಾತಾಡ್ತಿದ್ವಿ, ಆಕಿನ ಮುಂದ ಕುಂದಿರ್ತಿದ್ವಿ. ಸೊ ಬಾಳ ಮಿಸ್ ಮಾಡ್ಕೊಳಕಂತೀವಿ ನೋಡ್ರಿ. ಸೊ ಮದ್ವೆ ಆಗಿಂದ ಒಂದ್ ಹೆಣ್ಮಗಳು ಲಾಂಗ್ ಟೈಮ್ ವರ್ಗು ಇರೋದು ಅಂತಂದ್ರ ಪ್ರೆಗ್ನೆನ್ಸಿ ಆದ್ಮ್ಯಾಗ, ಪ್ರೆಗ್ನೆಂಟ್ ಆದ್ಮ್ಯಾಗ ಏನ್ ಡೆಲಿವರಿ ಆದ್ಮ್ಯಾಗ ಏನ್ ಇರ್ತೀವಲ್ಲ, ಸೊ ಇದ ಲಾಂಗ್ ಟೈಮ್ ನೋಡ್ರಿ. ಆ ಲಾಂಗ್ ಜರ್ನಿ ಮುಗೀತು ತಂಗಿದು. ಸೊ ಫೈನಲಿ ಗಂಡ ಮನೆಗೆ ಹೋದ್ಲು, ತನ್ನ ಮಗಳನ್ನ ಕರ್ಕೊಂಡು ಕಳಿಸ್ಬಿಟ್ಟು ಬಂದ್ವಿ ನಿನ್ನೆ. ನಿನ್ನೆ ವ್ಲಾಗ್ ಇನ್ನು ಯಾರೆಲ್ಲ ನೋಡಿಲ್ವ ಹೋಗಿ ನೋಡ್ಕೊಂಡ್ ಬರ್ರಿ.
ಇನ್ ಮ್ಯಾಲಿಂತ್ರ ಈಗ ಚಿನ್ನಿ
ಎಲ್ಲಾ ವ್ಲಾಗ್ನು ಅಪ್ಲೋಡ್ ಮಾಡೀನಿ, ನೋಡಿಲ್ಲ ಅಂತಂದ್ರ ನೋಡ್ರಿ. ಹ್ಮ್
ಮಮ್ಮಿ ಇನ್ ಮ್ಯಾಲಿಂತ್ರ ಚಿನ್ನಿ ಮತ್ತ ಚಿಕ್ಕಮ್ಮ ಈಗ ಮೂರ್ ನಾಕ್ ಒಂದ್ ವಾರ ಲಾಸ್ಟ್.
ಹ್ಮ್ ಇನ್ ಇನ್ ನೆಕ್ಸ್ಟ್ ಏನ್ ಬರ್ತಾರಲ್ಲ, ಎರಡ್ ದಿನ ಮೂರ್ ದಿನ ನಾಲ್ಕ್ ದಿನ, ಸೊ ಈ ರೀತಿ ಬಂದ್ ಹೋಗ್ತಾರ. ಲಾಂಗ್ ಟೈಮ್ ವರ್ಗು ಇರೋದು ಅಂತಂದ್ರ ಡೆಲಿವರಿ ಯಾವಾಗ ಆಗ್ತಾರ ನೋಡ್ರಿ ಹೆಣ್ಮಕ್ಳು ಮದ್ವೆ ಆಗಿಂದ.
ಇದ್ದ ಲಾಸ್ಟ್.
ಸೊ ನೀರ್ ಬಂದವು ತಮ್ಮ, ಅದು ನೀರ್ ಹಿಡಿಯಾಕಂತಾನೆ ಇವತ್ತು.
ಖರೆಗೂ ಗಂಡ್ಮಕ್ಳನ್ನ ಲಕ್ಕಿ. ಎಷ್ಟೇ ಆದ್ರೂನು ಎಷ್ಟೇ ಮಾಡ್ರುನು ಅವ್ರ ಹುಟ್ಟ ಬೆಳೆದ್ರ ಮನ್ಯಾಗನೇ ಇರ್ತಾರ.
ಹ್ಮ್ ಹ್ಮ್ ಊಟ ಮನ್ಯಾಗನ ಇರ್ತಾರ. ಯಾವ ಏನಂತ ನೋಡಿಲ್ಲ.
ಮದ್ವಿ ಆಗಿಂದನು ಅವ್ರ ಅವ್ರ ಹುಟ್ಟಿದ ಮನ್ಯಾಗನೇ ಇರ್ತಾರ.
ಹ್ಮ್ ಗಂಡ್ ಮಕ್ಳು ಇದು ಹೆಣ್ಮಕ್ಳ ಹಣೆ ಬರ ನೋಡವ ಹೆಂಗತೆ ಇರ್ತೈತಿ.
ಆದ್ರ ಅವ್ರಿಗೆ ಸ್ಪೆಷಲ್ ನಾವ.
ಹ್ಮ್ ಹಾಕಿದೇನು ಇದು ರಂಗೋಲಿ? ಹ್ಮ್ ಇನ್ನೂ ಚಂದಾಗ ಹಾಕ್ಬೇಕು ನೋಡ್ರಿ. ಅನ್ವಿತ ರಂಗೋಲಿ ಹಾಕಾಕತ್ತಾಳ ಈ ಮನಿ ಮುಂದ. ಆ ಮನಿ ಮುಂದ ಅಂಕರ್ ಏನ್ ಹಾಕಾಕ ಬರಂಗಿಲ್ಲ. ಹ್ಮ್ ಸೊ ನೋಡ್ರಿ ಫ್ರೆಂಡ್ಸ್, ಈಗ ಅವ್ವ ಆಗಲೇ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡಾಳ. ಸುಮಾರು ಹೊತ್ತಾಯ್ತು ರೊಟ್ಟಿ ಮಾಡೋಕಂತ. ಒಂದು ಕಡೆ ರೊಟ್ಟಿ ಮಾಡಕ್ಕಂತಾಳ, ಇನ್ನೊಂದು ಒಲಿ ಮ್ಯಾಗ ನೀರು ಕಾಯಕ್ಕೂ ಇಟ್ಟಾಳ. ಎಲ್ಲರಿಗೂ ಜಳಕಕ್ಕೆ ನೀರು ಬೇಕಲ್ಲ. ಆ್ಯಂಡ್ ಈಗ ಅವ್ವ ಅಪ್ಪ ಮತ್ತು ದೊಡ್ಡ ತಮ್ಮ ಹೊಲಾಗದಾರಲ್ಲ, ಸೊ ಅವರಿಗೆ ಬುತ್ತಿ ಕಟ್ಟಂತಂದು ಈ ಸಣ್ಣ ತಮ್ಮ ಹೋಗಿ ಕೊಟ್ಬಿಟ್ಟು ಬರ್ತಾನೆ. ಸೊ ಈಗ ಬುತ್ತಿ ಕಟ್ಟಕ್ಕಂತೀನಿ ನೋಡ್ರಿ. ರೊಟ್ಟಿ ಮತ್ತು ಮೊಸರು ಮಜ್ಜಿಗೆ. ಸೊ ಇಷ್ಟ ರೈಸ್ ಮಾಡೈತಿ, ಇನ್ನು ಪಲ್ಯ ಅದೇನು ಮಾಡಿಲ್ಲ. ಮನ್ಯಾಗ ಹೈನಿತ್ತು ಅಂತಂದ್ರೆ ಪಲ್ಯ ಮತ್ತು ಸಾರು ಬೇಕಾ ಅಂತೇನಿಲ್ಲ, ಮೊಸರು ಮತ್ತು ಚಟ್ನಿ ಪುಡಿ ಇದ್ರೆ ಸಾಕು ಹಿಂಡಿ. ಸೊ ಅದನ್ನ ಕಲಸ್ಕೊಂಡು ತಿಂತಾರೆ ನೋಡ್ರಿ. ಸೊ ಇದೊಂದು ಚಲೋ ಹಳ್ಳಿ ಕಡೆ. ಸೊ ಅವನ್ನ ಕೇಳಿ ಕೇಳಿ ಕಟ್ಟಕ್ಕಂತಿದ್ದೆ, ಏನೇನು ಕಟ್ಟಬೇಕು ಏನು ಎತ್ತ ಅಂತೇಳಿ. ಸೊ ಈಗ ತಂಗಿ ಮತ್ತು ಚಿನ್ನಿ ಭಾಳ ನೆನಪಾಗಂತಾಳ, ಫೋನ್ ಹಚ್ಚಿ ಮಾತಾಡಬೇಕು ಅಂತೇಳಿ ಫೋನ್ ಹಚ್ಚಬೇಕು. ಆಲ್ರೆಡಿ ಅವ್ವ ಒನ್ ಟೈಮ್ ಈಗ ಫೋನ್ ಹಚ್ಚಿ ಮಾತಾಡ್ದ, ನಾನು ಇನ್ನೂ ಮಲ್ಕೊಂಡಿದ್ದೆ.
ಹಲೋ ಗುರು, ಹಾ ಆರಾಮದಿರಿ? ಹಾ ಆರಾಮದಿರಿ.
ಹ್ಮ್ ಅಲ್ಲಿ ನೋಡಲ್ಲಿ, ಅಲ್ಲಿ ಬರ್ತಾರ, ಅಲ್ಲಿ ನೋಡಲ್ಲಿ. ಬೈ ಬಾ ಬೈ ಬೈ ಬಾ, ಅಲ್ಲಿ ನೋಡಲ್ಲಿ.
ಚಿನ್ನಿ ಏನ್ ಮಾಡಕತ್ತಾಳ್ರಿ? ಚಿನ್ನಿ ಏನ್ ಮಾಡಕತ್ತಾಳ್ರಿ? ಮಕ್ಕೊಂದಾಳ. ಹಾ ಶಾಂತ ಹಾ ಏನ ಆತ್ಲನ್ರಿ ರಾತ್ರಿ? ಹಾ ಹಾ ಜೋಳಿಗೆ ಮತ್ ಕಟ್ಟಿದ್ರಿನ? ನಾನ ಕಟ್ಟಿದ್ನಲ್ರಿ ಜೋಳಿಗಿ, ನಾನ ಬರೋ ಕಟ್ ಬಂದಿದ್ನಲ್ಲ ಜೋಳಿಗಿ. ಅಲ್ರಿ ನೀವು ಬರೋ ಕಟ್ಟಿದ್ನಲ್ರಿ ರೂಮ್ನ್ಯಾಗ. ಹಾ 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 ಅಲ್ಲಿ ನಿಮ್ಮ ಅಕ್ಕರ ಮನ್ಯಾಗಿದ್ರೇನ? ಹಾ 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 ಹೆಂಗ ಜೋಳಿಗೆಗ ಮುಕ್ಕೊಂಡ ಈಗ? ತಳ ಮುಕ್ಕೊಂಡ. ತಣ್ಣಗ ಹವಾ ಐತ್ ನೋಡ್ರಿ, ಬೆಚ್ಚಗ ಇಡ್ರಕೇನ. ಇಲ್ಲಿ ಥಂಡ ಐತಿ,
ಯವ್ವ, ನಂದು ಚಾರ್ಜರ್ ಎಲ್ಲೈತಿ?
ಅಲ್ಲಿ ತಂಡ ಐತ್ರಿ.
ಅಲ್ಲಿ ಹಾಕಿದ್ನಿ.
ನಾವ್ ಇಲ್ಲಿ ಹತ್ತುವರೆ ಆಯ್ತ್ರಿ ಬರಾಕ.
ಬ್ಲ್ಯಾಕ್.
ಒಂಬತ್ತು ಹದಿನೈದು ಆಗಿತ್ತು ನಿಮ್ಮೂರ್ ಬಿಟ್ಟಾಗ.
ಅಲ್ಲಿ ಹಾಕಿದ್ದೆ ಅದು ತೆಗೆದು ಅದು ಫ್ಯಾನಿನ ತುರ್ಕಿರಿ ಎಲ್ಲಿ ಐತಿ ಹೇಳು.
ಇಲ್ಲಿ ಬರೋರಾಗ ಮತ್ ಹತ್ತುವರೆ ಆಯ್ತು. ಹಾ ನಮ್ಮಪ್ಪ ಹೊಲಾಗ ಹೊಲಕ್ ಹೋಗ್ಯಾನ, ಅವ್ವ ರೊಟ್ಟಿ ಮಾಡಕಂತಾಳ. ಒತ್ತೆ ಮಾತಾಡ್ಸೋ ಮುಂತಕನ ಒತ್ತೆಗ ಬಾಯಿ ಮಾಡಿ ಮಾತಾಡ್ಸಂಗಿಲ್ಲ ಆಕಿಗೆ.
ಹೋಗು ನೀವರ
ಒತ್ತೆಗ ಬಾಯಿ ಮಾಡಿ ಮಾತಾಡ್ಸಿದ್ರ ಅಳಾಕ ಚಲೋ ಮಾಡ್ತಾಳ.
ಕೈ ಹಿಡ್ಕೊಂಡಾರಿ, ತಮ್ಮನ್ ಕೈ ಹಿಡ್ಕೊ. ವರ್ಷಿ
ಸಾವಕಾಶ ಮಾತಾಡ್ಸ್ಬೇಕ ಆಕಿನ ನಕ್ಕೊಂತ.
ಡೈರೆಕ್ಟ್ ಹೋಗಿಬೇಡ್ರಿ, ಸೊಗಟಿ ಮುಸ್ರಿ ಬಕೆಟ್ನಾಗ ಹೋಗಿರಿ.
ಹ್ಮ್
ತಮ್ಮನ್ ಕೈ ಹಿಡ್ಕೋರಿ.
ಶಾಂತ ಇಲ್ಲದಾಳ್ರಿ ಈಗ.
ನೀವು ವರ್ಷಿ
ಅದ ನೋಡ್ಕೊಂತ ಇರಕಿ ಎದ್ದ ಗಟನ ಅಳತಾಳ್ರಿ ಆಕಿ, ಯಾರು ಕಾಣ್ಲಿಲ್ಲ ಅಂದ್ರ. ಹ್ಮ್ ಹಾ ಊಟ ಚಲೋ ಆಗಿತ್ರಿ. ಯಾಕ ಚಲೋ ಆಗಿದ್ದಿಲ್ಲನ್ರಿ ನಿಮಗ? ನಮಗ್ ಚಲೋ ಆಗಿತ್ರಿ. ಶಾಂತನ್ ಫೋನಿಗೆ ಫೋನ್ ಹಚ್ಚಿದಾಗ ಎತ್ಲಿಲ್ಲ ಆಕಿ, ಫೋನ್ ಎಲ್ಲಿ ಕಾಣ ಏನ. ಹೌದನ?
ಹೆಸರು ಹೇಳ್ರಿ.
ಹ್ಮ್
ಹೆಸರು ಕಾಳು ಒಳಗದಾವ.
ನಿಮ್ದು ನಾಷ್ಟ ಆಯ್ತ್ರಿ? ಹ್ಮ್
ಇದು ಚಪಾತಿ ಹಿಟ್ಟು ನಾನು
ಎದ್ರಾಗ ಚಪಾತಿ ಹಿಟ್ಟು? ಇದು ಇದು ಇದು
ಆಚೆ ಕಡೆ ಡಬ್ಬೆದಿಂದ. ಹ್ಞೂ, ನೀವು ಚಾ ಇಡು ಆಮೇಲೆ ಮೊದಲ.
ಆ ನೋಡಿಲ್ಲ ಅರ್ಧಗೆಲ್ಲ ಇದು ಬರ್ತೇವ.
ಹ್ಞೂ, ನಾ ಎರಡು ಆರ್ತಿ ತಗೋ, ಆರ್ತಿ ತಗೊಂಡು ಚಾ ಇಡು, ಆರ್ತಿ ಹಾಕು. ನೀವು ಒಯ್ತೀರಿ ಇಲ್ಲ ಅರ್ಧ, ನೀವು ನೀವು ಒಂದು ಅರ್ಧ ಕಿಲೋ ಒಯ್ತಾರಂತ ನಾ ತೊಗೊಂಡ್ ತಗೋಕರಂತ ಅರ್ಧ ಒಂದು ಕಿಲೋ ತಗೊಂಡೆ.
ಹ್ಮ್ ಓದ್ತಾ ಇದು ಇದು ರವಾ ನೋಡಿರಿ.
ಇಲ್ಲಿ ತಳಗಿಟ್ಟ ಅವಳು ಚಪಾತಿ ತಳಗ.
ಜೋಳದ ನುಚ್ಚನ ಇದು.
ಹ್ಞೂ, ಜೋಳದ ಚಿಡಿ ಮಾಡ್ಬೇಕಾಗಿತ್ತು ಇವತ್ತು.
ಎಲ್ಲೈತಿ ಚಪಾತಿ ಹಿಟ್ಟು?
ಅಲ್ಲಿ ಒಳಗೈತಿ ನೋಡು.
ಇಲ್ಲಿ ಎಲ್ಲೈತಿ ಒಂದು ಡಬ್ಬಿ?
ಹ್ಞೂ, ಬುಡ್ಕೈತಿ ನೋಡು ಅದ. ಹ್ಞೂ, ನೀವು ಅಮ್ಮನ ಚಾ ಇಡ್ತಾರ.
ಸರಿ ಇಲ್ಲಿ ಅನ್ವಿತ ಸರಿ. ಚಿನ್ನಿ ಇದ್ದಿದ್ಲ ಅಂದ್ರ ಚಿನ್ನಿ ಎಟ್ ಬಡ ಬಡ ಆಗಲ್ಲ ಮನಿ.
ನಿನ್ನೆ ನೀವು ಹೋಗಿದ್ದೆ ದೊಡ್ಡ ಏನು ಮಾಡಲಿಲ್ಲ, ಗಪ್ಪ ಕೂತಿದ್ದೆ.
ಹ್ಮ್
ಏಯವ್ವ, ಗಾಡ್ಯಾಗ ಬರ್ತೀನಿ, ಚಿನ್ನಿ ನೆನಪಾಗಿ ಹಾಕತ್ ಬಿಟ್ಟಿನಿ.
ಹ್ಮ್
ಕಣ್ಣೀರ್ ಹಂಗ ಬರಕತ್ತಾವ.
ಹಂಗಾಗತ್ತವ.
ಅಲ್ಲಿ ನಾ ಅಕ್ಕನ್ ಕಾರ್ ಮಾಡ್ತೀನಿ, ಕಣ್ಣೀರ ಬರಕತ್ತಾವ.
ಇದ್ದ ಜಗಾಡುದು.
ಹೋಗುವಾಗ ಹಂಗದು ಮತ್ತ ಯಾಕೆ ಈಗ ಇದ್ದಿದ್ಲ ಅಂದ್ರ ಆಕೆ ಮುಂದ ಕುಂದಿರ್ತಿದ್ವಿ ನಾವು. ಈಗ ಅಲ್ಲಿ ಅವ್ರ ಅಲ್ಲಿ ಕುಂತಿರ್ತಾರ, ಆಕಿ ಮುಂದ ಆಡ್ಸ್ಕೊಂತ ಈ ನಗುದು ಆಡುದು.
ಈಗ ಇದನ್ನ ಹಾಕು.
ಏನಿದ ಮೈದಾ
ಜೋಳದ ಹಿಟ್ಟು.
ನಮ್ಮ ಹೊಲಾಗಿದ್ದ ಬರ್ನ ಆಕಿ ನೋಡ್ಕೊಂತ ಆಡ್ಸ್ಕೊಂತ ಇರ್ತಿದ್ಲಿ.
ಬಂದ್ಬಿಟ್ಟದಕ್ಕಿನ ಒಂದು ಒತ್ತು ಒಂದ್ ಕೆಟ್ಟ ಮುಂದಿನ ನಮ್ದು ಅಲ್ಲಿ ತನ ಇಲ್ಲ.
ಹಾ ಈಗ ಇನ್ನೊಮ್ಮೆ ಬರ್ತಾಳ ಬತ್ತಲ್ ಬದ್ಲಕ್ ಅಂತ ಹೇಳಿ ಆಗ ಬಂದಾಕಿ ನೆಕ್ಸ್ಟ್ ಹೆಂಗ್ ಬರ್ತಾಳ?
ಯಾವಾಗ ಬರ್ತಾವಿ?
ಹೇಳ್ತೀನಿ.
ಮೈದಾಟಲ್ಲವೇ ಇದು?
ಜೋಳದ ಹಿಟ್ಟ.
ಇನ್ನ ಅತ್ತ ಪೂರ ದೊಡ್ಡಕ್ಕಾಗಿಂದ ಬರ್ತಾಳ, ನಿಮ್ ಗುರ್ತನ ಹಿಡಿಯಂಗಿಲ್ಲ ಆಕಿ.
ಇದಕ್ಕೆ ಮಾಡಮಿದೆ ಉಗಾದಿ.
ಕೆಟ್ಟ ಕಿಡು.
ಇದ್ರ ಪ್ಲೇಟ್ನ ಹಾಕ್ಲ? ಗೊಳಲಿಗೆ ಒಂದು ಪುಟ್ಟಿ ಮಾಡಿದನ.
ಹ್ಮ್ ಹ್ಮ್
ಚಲಿದ್ಯಾವೆ.
ಅದಕ್ಕೆ ಚಂದಿ ಇತ್ತ ಹೊಳ್ಳಿ ಅಂತ ಆತ ಉಕ್ಕು ಬಂತು.
ಹ್ಮ್.
ಯಮ್ಮ, ನಿನ್ ಚಾ ಬಂತು. ತೆಕ್ಕಿ ಹೊಡಿ ಒಮ್ಮೆ.
ಕ್ಯೂ
ಹಂಗೆ ತೆಗ್ದು
ಯಾಕೆ ಹೊಡಿ ಬೇಯಮ್ಮ, ನನ್ ಚಾ ಬಂತು.
ಕ್ಯೂ ಚಾ ಬಂತು. ಚಿನ್ನಿಗತ್ತೆ.
ಚಿನ್ನಿ ಕ್ಯಾಕಿ ಹೊಡಿತಿದ್ಲಲ್ಲ. ಯವ್ವ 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 ಯವ್ವ, ಹಿಂಗತ್ತ ಗ್ಲಾಸ್
ತುಳುಕ್ಕನ ಹಾಕ್ತಿದ್ಲು ನಿನ್ನ ಮಗಳು.
ಹ್ಮ್ ಹ್ಮ್
ಬಿದ್ರ.
ಹ್ಮ್ ಈ ಸೀಟಿ
ಆಡ್ತಾನೆ.
ಹ್ಮ್ ಕುಕ್ಕರ್ ಸಿಟ್ಟಿ ಹೊಡದ್ರ ನೋಡಲ್ಲೇ.
ಹೊಡೆದ್ರೆ ಅಲ್ಲಿ ಹೇಳ್ತಿದ್ದು.
ಮಕ್ಕೊಂಡಾಗನ ಎಚ್ಚರಿದ್ದಾಗ ಎಚ್ಚರಿದ್ದಾಗ
ಈಗ
ನಾ ಮಕ್ಕೊಂದಾಗ ಹಿಂಗತ್ತೆ ಸಪ್ಳ ಮಾಡ್ಬೇಕು ದಡಕ್ನೆ ಹೇಳ್ತಾ.
ಮಕ್ಕೊಂದಾಗ ಹೇಳ್ತಾರ ಬಿಡು, ಹಿಂಗತೇನ ಬಿದ್ದಾಗಿದ್ರ.
ಅಷ್ಟ್ ಎಚ್ಚರ.
ಹ್ಮ್
ಯಾಕು ಬಾಯ್ ಮಾಡಂಗಿಲ್ಲ ಆಕಿಗೆ.
ಈಗ ಐದ್ರಾಗ ಐತಲ್ಲ, ನಮ್ಮ ಮಮ್ಮಿ ಯಾರು, ನಮ್ಮ ಪಪ್ಪ ಯಾರು ಅಂತ ಎಲ್ಲ ಕೂಡ್
ಅಲ್ಲ, ತುಳಸಿಯಲ್ಲಿ ಹಾಕಿ ಏನೈತೆ ಅದು?
ಅದು ಇದು ಚಾ ಕುಡ್ದು ಚಾ ಅಂತ.
ಹಿಡಿತಾರ ಈಗ.
ವಾವ್,
ಇಲ್ಲಿ ಜೋಳಗ್ಯಾಗ ಸಂಗಿ ಮುಕ್ಕೋತಿಯಲ್ಲ, ಇಲ್ಲಿ ಬಚ್ಚಲ್ಕ್
ಹಗುರ್ಕ ಬಾಗ್ಲ ತೆಗಿಬೇಕು.
ಈಗ ಬಡಿತಿದ್ದಿಲ್ಲ, ಈಗ ಮ್ಯಾಕ್ ಹತ್ತಿಂದ ಬಡಿತಿದ್ದೆ ಜೋರ.
ಬಿಚ್ಚುನ ಅಲ್ಲ, ಇರ್ಲಿ.
ಇರ್ಲ.
ಇಲ್ಲೋ ಬರ್ತಾಳ, ಬತ್ ಬರ್ಲಕ್ ಬರ್ತಾಳ. ಬಂದ್ ಮತ್ತೊಂದ್ ನಾಲ್ಕು ದಿನ ಹಂಗಿದ್ದ.
ನಾಲ್ಕು ದಿನ ಬ್ಯಾಡ, ಎಂಟು ದಿನ.
ಹ್ಮ್
ಚೆನ್ನಮ್ಮನ್ ಚೆನ್ನಮ್ಮನ್ ಕಟ್ಟಿ
ಅಲ್ಲ, ನೀ ಯಾಕೆ ಅರ್ಧ ಮಾಡೋಲ್ಲ?
ಹ್ಮ್
ಈಕಿ ಒಂದು ಇಂಥ ತಲೆ ಇಟ್ಕೊಂಡು ಯಾಕ
ಹ್ಮ್
ಈಗ ಹ್ಯಾಂಗ ಆ ಚಟ್ಟದಲ್ಲಿ ಇಟ್ಕೊಂಡು
ಅವ್ರನ್ನ
ಹ್ಮ್
ತಲೆಗೆ ಅಂಗಿ ಇದನ್ನು ಇಲ್ಲ, ತಲೆನೂ ಬಾಗ್ತಿದ್ದಿಲ್ಲ.
ಹ್ಮ್
ದಿನ ದಿನ ನಮ್ಮವ್ವ
ಹ್ಮ್
ಯಾವಾಗ ಬಾಚ್ಲಿ?
ತಲೆ ಇಂತ ತಲೆ ಇಟ್ಕೊಂಡು
ಏಕ ಅವಾಗ
ಹೌದ, ಅವಾಗ ಹಂಗ ಇಡತಿದ್ರ ಹುಡ್ರು ರೂಢಿ.
ಏಕಂಗಿ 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 ಅಂತ
ಹ್ಮ್
ಇಂತ ಅಂಗಿ ಹಾಕೊಂಡ್ರ ನನ್ನ ನಿನ್ನ ಕೊಂಡ್ಕೊಂಬಂದಾರ, ಕೊಂಡಂಗಿ ಹಾಕ್ಯಾರ ನಿನಗ ಅಂತಿದ್ದ.
ಹ್ಮ್ ಹ್ಮ್
ಇಂಥ ಹಂಗೆ ಕೇಳ.
ಹ್ಮ್, ಈಗ ತಂದಿರಲ್ಲ ಇಂತ ಅಂಗಿ ಹಾಕೊಂಡ್ರ ನಿನ್ ಕೊಂಡ್ಕೊಂಬಂದಾರ ಅಂದ್ರ
ಹ್ಮ್
ಇಲ್ಲ, ಅವಾಗ ಹಂಗ ಅಂತಿದ್ರು.
ಕೊಂಡಂಗಿ ಹಾಕ್ಯಾರ,
ಹರಿಸಿ ಹೊಲ್ಸಿ ಹೊಲ್ ಹೊಲಸ್ಲಿಲ್ಲ ಅಂದ್ರ ರೆಡಿಮೇಡ್ ಮಾಡಿ ರೆಡಿಮೇಡ್ ಅಂಗಿ ತಗೊಂಬಂದ್ರ ಅದು ಕೊಂಡಂಗಿ ತಗೊಂಬಂದ್ರ, ಈ ಕೊಂಡಂಗಿ ತಗೊಂಬಂದ್ರ
ಹ್ಞೂ ಕೊಂಡಾರ ನಿನ್ನ.
ನೀನ್ ಕೊಂಡ್ಕೊಂಬಂದಾರ ಅಂತಿದ್ದ.
ಹಿಂಗಂತಿದ್ರು ಅವಾಗ.
ಹಂಗ ಕೊಂಡಂಗಿ ಅಲ್ಲ, ಅದಕ್ಕ ನೀನ್ ಕೊಂಡಂಗಿ ಹಾಕ್ಯಾರ, ಕೊಂಡ್ಕೊಂಬಂದಾರ ನಿನ್ನ ಅಂತಿದ್ದ.
ಹ್ಮ್ ಹ್ಮ್ ಹುಡುಗಾಟಕ್ಕ.
ಹ್ಮ್,
ಹ್ಮ್
ಅದಕ್ಕೆ ನೀ ಅಳ್ತಿದ್ಯಾ?
ಅಯ್ಯ, ಅಳ್ತಿದ್ರ ಅಳ್ತಿದ್ದಿ.
ನಾ ಹತ್ತಿಲ್ಲವ,
ಅದಕ್ಕೆ ಹೇಳ್ತಿದ್ದಿ.
ನಾ ಹತ್ತಿಲ್ಲ.
ಅದಕ್ಕೆ ಹೇಳ್ತೈತಿ, ಅದಕ್ಕೆ ಕೇಳ್ತಾಳ.
ಅದಾ ಈಗ ಕೂದಲದಾವ, ನೀನು ಹಿಂಗೆ ಮಾಡ್ತಿದ್ದಿಲ್ಲ ಕೂದಲ. ಆಕಿ ಚಂದರು ನೀನು ಇಟ್ಟಳಲ್ಲ ಎಲಿ ಇದನ್ನ ಮಾಡ್ಸಿರಲ್ಲ
ಹ್ಮ್,
ಕಟಿಂಗ್.
ಕಟಿಂಗು
ಹಂಗ ಚಂದ.
ಹ್ಮ್
ಅವಾಗ ಕಟಿಂಗನು ಮಾಡ್ತಿದ್ದಿಲ್ಲ.
ಅವಾಗ ಯಾರು ಮಾಡೋದು ಕಟಿಂಗು?
ಮತ್ತೆ ಹೆಂಗ್ ಮಾಡ್ತಿದ್ಯಮ್ಮ?
ಅಯ್ಯ, ತಲೆ ಬಾಚಿ ಜಡಿ ಹಾಕಿ ಹಿಂದಕ್ಕೆ ಬಿಡುವವು.
ಒಂದ ಉಚ್ಚ ಕುಡಿ ಒಂದ್ ಜಡಿ ಹಿಂಗ ಹಾಕೋಳಮ್ಮ ಹಿಂಗ.
ಇದು ಜೋಳದ
ಹಾಕಿ ಕಳ್ಸಿದ್ರು.
ಶಿವಪ್ಪ ನನ್ನ ನನ್ನ ಕಳ್ಸಿ ಸಾಲಿಗೆ.
ಲಕ್ಷ್ಮಣ ಮಾಮ
ಅವನು ಹೋಗ್ಯಾನ ಬದಾಮಿ ಗುಳವ್ರ ಸಾಲಿ, ಐದನೇ ಆರನೇ ಅವನು ಹೋಗ್ಯಾನ.
ಹೋಗ್ಯಾನ ಐದನೇ ತಾರೀಕು ಹೋಗ್ತಾನ.
ಓ ಓದ್ಲಿ.
ಓ
ಬಂಕೆ ಎರಡು ಎಮ್ಮಿಗಳು, ಎರಡು ಎತ್ತು,
ಹ್ಮ್ ಹ್ಮ್
ಯಾರು?
ಮತ್ತೊಂದು ಎರಡು ಕರ ಆ ಸನ ಕಟ್ಕೊಂಡು ಮಳೆ ಮಾಡಿ ನಾ ಮನ್ಯಾಗ
ಹ್ಮ್ ಹ್ಮ್
ಹ್ಮ್, ಹಳೆ ಮನ್ಯಾಗ
ಹಳೆ ಮನ್ಯಾಗ
ನಾಳೆ ಮನ್ಯಾಗ ಬಾ ಬಾಗ್ಲ ತಗದು ಹೊಸ್ಲು ದಾಟಿಲ್ಲ ನಾನು ಈ ತಿಳುವಳಿಕೆ ಬಂದಿಲ್ಲ.
ಏನು
ಮೊನ್ನೆ ಯಾವಾಗ ಹೋಗಿದ್ವಿ.
ಶಾಂತವನ ಹಡ್ದ ಅಲ್ಲೇ ಹಡ್ದೇನೆ, ನಿನ್ನೂ ಅಲ್ಲೇ ಹಡ್ದೇನೆ.
ಹ್ಮ್ ಬೇಮ್ಮ, ಅವನ್ ವಾರಕ್ಯಾರ ಅವಾಗ ಸಾಲಿ ಹೊಕ್ಕಿದ್ರು ಹೆಣ್ಮಕ್ಳು.
ಬೇಕಿತ್ತು. ಬೇಕಿಲ್ಲ.
ಅಲ್ಲಿ ಹೋಗುವವ್ರು ಹೊಕ್ಕಿದ್ರು.
ಹ್ಮ್
ಮತ್ತೆ ಈಕಿ ಮ ಹ್ಞೂ
ಮಕ್ಕಳು ಉಸುರು ಸಾಲಿ ಕಲ್ತಾರಲ್ಲ ಅವಾಗ
ಹ್ಮ್
ಶಾಲೆ ಕಲ್ತಿದ್ರು, ಶಾಲೆಗೆ ಹೊಕ್ಕಿದ್ರು ಮಂದಿ
ಅವರು, ನಾವು ವಾರಿಗೆ ಅವಾಗ
ಮತ್ತ ಅವನ್ ಕಳಿಸ್ಬೇಕಿಲ್ಲ.
ಅವಾಗ. ಮತ್ತೆ ಮನೆ ಮುಂದೆ ಒಂದು ಬೇಕಲ್ಲ, ಹೊಕ್ಕಿದ್ರು, ಹೋಗುವವ್ರು ಹೊಕ್ಕಿದ್ರ.
ಅಕ್ಕಿ
ಹ್ಮ್
ಐದು ರೂಪಾಯಿಕ ನಾವು ಪಾವು ಕಿಲೋ ಬ್ಯಾನಿ ನೋಟ ಕಿಲೋ ಕೊಟ್ರ ಎರಡು ನೂರು ರೂಪಾಯಿ.
ಹ್ಮ್ ಎಷ್ಟು ರೂಪಾಯ್ಕ? ಐದು ರೂಪಾಯ್ಕ?
ನೂ ಪಾವು ಕಿಲೋ ಬ್ಯಾನಿ.
ಅವಾಗ ಐದು ರೂಪಾಯಿ ಪಾವ್ ಕಿಲೋ ಬೆಣ್ಣಿ.
ಹ್ಞೂ,
ಹ್ಮ್
ಇವ್ಲೇ
ಅಣಿವಿತ ಅಣಿವಿತ ನಾಟ್ ಇದ್ದಾಗ್ಯವ, ಅಣಿವಿತ ಇಟ್ಟಿದ್ದಾಗ.
ಹ್ಮ್ ಹ್ಮ್ ನನಗಿತ್ತಾಗ ಈಗ ಹನ್ನೆರಡು. ನೀ ಹನ್ನೆರಡು ವರ್ಷದಾಗ ಮದ್ವಿ ಮಾಡ್ರ ಅನ್ಸತ್ ನಿಂದು.
ಹ್ಞೂ, ಅದಕ್ಕೆ ಸಣ್ಣಕ್ಕೆ. ಹ್ಞೂ, ನಾನು ಕೊಟ್ಟಿಂದ ದೊಡ್ಡಕಿಗಿ ನಾನು.
ಆ
ಮದ್ವಿ ಮಾಡಿಂದ ದೊಡ್ಡಕಿಗೆ
ಮದ್ವಿ ಎಲ್ಲ.
ಓ ಹ್ಞೂ
ಕೊಟ್ಟಿಂದ
ಇಲ್ಲ, ಇಲ್ಲೆಲ್ಲ ಕುಡಿಯಾಕ ಈಗ ಹರಿದ್ ಬಿಡು ಯಪ್ಪ.
ಕೊಟ್ಟು ಎಷ್ಟು ದಿನಕ್ಕೆ ಮದ್ವಿ ಮಾಡ್ರ?
ಯಾವ ಕುಡಿಯಾಕ?
ಕೊಟ್ಟು ಗಟ್ಟಿ ಮಾಡಿ ನಾ ದೊಡ್ಡಕಿಗಿನಿ.
ಅವು ಹೊಸ ನಡದು ಕುಡಿಯಾಕ ಅನುಕೂಲ ಅವನು ಬೇಡ.
ಎಷ್ಟು ತಿಂಗಳಿಗೆ?
ಈಗ ಶಿವರಾತ್ರಿಯಾಗ ಗಟ್ಟಿ ಮಾಡ್ಯಾರ ನನ್ನ.
ಹ್ಞೂ
ಹ್ಮ್
ಶಿವ ಇದು ಈಗ ಶಿವರಾತ್ರಿ ಮುಂದ ಶಿವರಾತ್ರಿ ಶಿವ ದಿನಾನ ದೊಡ್ಡಕಿಗಿನಿ.
ಹ್ಮ್
ಹೊಳ್ಳೆ ಭಾರತ ಮುಂದೆ ಲಗ್ನ ಆಗೈತಿ ಹೊಲ್ಬೇ.
ಹಾ
ಭಾರತ ಮುಂದೆ ಆಗೈತಿ ನನ್ನ ಲಗ್ನ.
ಹ್ಞೂ ಬರತ್ತ ಒಂದು ವರ್ಷ ಆತು.
ಬರಕು ನಿಮ್ಮ ನಾನು ಒಂದ್ ಐದ್ ತಿಂಗಳ ಆರ್ ತಿಂಗಳ ಆಟ ಬಿಟ್ರ ನೋಡು.
ವರ್ಷ ವರ್ಷ ಹೊಳ್ಳಿ ಬರ್ಬೇಕಲ್ಲ ಶಿವರಾತ್ರಿಯಲ್ಲೇ, ಮತ್ತೆ ಹೊಳ್ಳಿ ಬಂದಾಗ ಶಿವರಾತ್ರಿ ಬರ್ತೈತಿ.
ಹ್ಮ್
ಒಂದು ವರ್ಷಕ್ಕೆ ಹೋಗೈತಿ.
ಎಣ್ಣೆ ಕುಡ್ದೆ.
ಹಂಗಾರೆ ಅಜ್ಜಿ ಸೆವೆನ್ ಆಗೈತೆ ಮದ್ವೆ.
ಸಿಕ್ಸ್ ಟ್ವೆಲ್ ಇಯರ್ಸ್ ಆಗೈತೆ ನೋಡ ಅಜ್ಜಿ ಮದ್ವಿ.
ಅಲ್ಲಿ ಎಲ್ಲೈತರ ಖಾನಾವಳಿ ಅದಾನ.
ಅವ ಬಂದಾನಲ್ಲ ಗುಲಾಪ. ಹ್ಮ್.
ಹ್ಮ್ ಸಾಕ
ಸಾಕೊಳ್ಳಿ.
ನನಗ ಒಂದ ರೊಟ್ಟಿ ತಿಂತೀನಿ.
ನಮ್ ಚಪಾತಿ.
ಪಲ್ಯ ಹಾಕ್ಬೇಡ ನನಗ. ಹಾಕ್ ಬಿಡು, ಸಾಕ್ ಸಾಕ್ ಬೇ. ಮನ್ನ ಕರ ಹಸೆ ಕರ ಹಾಕಿ
ನೀ ರೊಟ್ಟಿ ತಕ್ಕೋ ಬೇವ, ರೊಟ್ಟಿ ಅಲ್ಲೇ ಬಿಡ್ತೀಯ ಅದನ್ನ.
ಅದನ್ನ ಅದನ್ನ
ಸುಡಾಕಂದ ಪಲ್ಯ. ಸುಮಿದ್ರ ಊಟ ಆಗೈತಲ್ಲ,
ಊಟ ಆಗೈತಿವ.
ಊಟ ಮಾಡ್ರಿ. ಚಪಾತಿ ಮಾಡಕತ್ತೀಯ?
ಹ್ಮ್.
ಸುಡು ಸುಡದ್ರಂಗ ಮೊಸರು ಹಾಕೋಬಾರ್ದಂತ, ಮೊಸರು ಹಾಕೋಬೇಕಂತ ಸುಡಾಕದ ಪಲ್ಯ.
ಮೀನ್ ಮೊಸರು ಚಲೋ ಆಗಿತ್ತು, ಚುಮರ್ನು ಚಲೋ ಆಗಿತ್ತು. ಮೂ ಇಕ್ಕಿನ ಎರಡು ಬರೀ ಹಾಕಿಸ್ಕೊಂಡೇನಿ ನಾ. ಅವ್ರ ಅವ್ರ ಎರಡು ಬರೀ ಹಾಕ ಹಾಕ್ಯಾರ.
ಎಷ್ಟೊಕ್ಕೊಂಡ್ ಹಾಕಿರಿ ಸುಮಾರು ತಿನ್ನಕ್ಕಾರೆ ನಂಗ.
ಚುಮರ್ ಚಲೋ ಆಗಿದ್ದು, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿದ್ದು.
ಹ್ಮ್ ಶೇಂಗಾ ಶೇಂಗಾ ಚಟ್ನಿ ಚಲೋ ಆಗಿತ್ತು.
ಹ್ಮ್, ಅದು ಚಲೋ ಆಗಿತ್ತು. ಮೊಸರಿನ ಕೂಡ ಮಸ್ತ್ ಆತ ಅದು.
ಹ್ಮ್ ಎಷ್ಟೊಕ್ಕೊಂದ ಮೊಸರು ಹಾಕಿದ್ರು. ಚಿನ್ನಿ ಹಾಕಂತ ಯಾಕೆ ಬಾಯಲ್ಲಿ ಬಾಯಲ್ಲಿ ಅಂತ ಹಾಕಿ ಕರೆ ಹಾಕತಾನ. ಉಣ್ಣಾಕನು ಎಲ್ಲ ಚುಮ್ಮರ್ ತಿನ್ನಕೂ ಆಗಲಿಲ್ಲ ನನಗ.
ಹ್ಮ್. ಅವ್ರ ಬರ್ರಿ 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 ಅಂತ ಅವ್ರು.
ಬರೀ ಏಳೋದು ಕುಂದ್ರೋದು ಏಳೋದು ಕುಂದ್ರೋದು ಆದ್ ನನಗ. ಚುಮ್ಮರ್ ತಿನ್ನುವಾಗ ಮತ್ತೆ ಉಣ್ಣುವಾಗ.
ಸರಿ ಸರಿ.
ಯೋ.
ಸರಿ.
ಅಮ್ಮಂದು ಗಂಗಾ ತಗೋರಿ.
ಕಿತ್ಕೊಲಿಲ್ಲ ನೀ?
ಅಲ್ಲಿ ರೂಮ್ನ ಫ್ಯಾನ್ ಇಲ್ಲ, ಯಾವಾಗ ಯಾಕತೈತಿ ಹೊಸವನ್ನ ಅಂಗಿ ಒಂದ್ ಹಾಕೈತಿ, ಸ್ಯಾಂಡಲ್ ಗಜ್ಜಿ ನಾಲ್ಕು ಗೆಜ್ಜೆ ಎಲ್ಲ ಹಾಕೈತಿಲ್ಲ, ಕಿಚ್ಚು ಚುಚ್ಚಂಗ ಆಗೈತಿ. ಮಂದಿ ಬಾಯಿ ಒಂದು, ಹೊಸ ಮನೆ ಒಂದು, ಹೊಸ ಮನೆ ಒಂದು ಒಂದು ಚೀರಾಡಕತ್ತಿದ್ಲಕಿ.
ಹೋಗ್ಬಿಟ್ಟಲ್ಲೇ ಮನಿ ಮುಂದ ಲೈಟ್ ಹಾಕ್ಯಾರ ಇವ ಪಕ್ ಪಕ್ ಲೈಟ್, ನಮ್ ಸಣ್ಣ ಲೈಟ್ ಹಾಕಿದ್ಲಲ್ಲ ಮನಿ ಮುಂದ, ಅವನ ನೋಡಕತ್ತ ಹೋಗ್ಬಿಟ್ಟಲ್ಲಿ ಪಿಕ್ಕಿ ಪಿಕ್ಕಿ.
ಹ್ಮ್ ನೋಡಕಂತ ಬಿಟ್ಟಿದ್ಲು. ಪಿಕ್ಕಿ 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 ದೀಪಾವಳಿ ಹಾಕ್ತಾರಲ್ರಿ ಕಲರ್ ಲೈಟ್, ಆ ನಾಗಾಕತ್ತಿದ್ಲ ಲೈಟ ನೋಡಕತ್ತಿದ್ಲ ಹಿಂಗ.
ಆ ಗಾಡಿಯ ಲೈಟು ನೋಡಕತ್ತಾಳ, ಅವು ಪೊಕಾ ಕಣ್ಣಿಗೆ ಬೀಳ್ತಾವಂತೆ ಆಫ್ ಮಾಡ್ತೀನಿ.
ಹ್ಮ್
ಪಲ್ಯ ತಿಂದು ನೋಡೋಣ, ಚಲೋ ಪಲ್ಯ. ತುಂಬಿದ್ರ ಚಪಾತಿ
ಅವು ಕೊಡು.
ಒಂದ ಕೊಡ್ಬೇಕು.
ಇದು ಗಮ್ ತಗೊಂಡು ಅಂಟಿಸ್ಲಿಲ್ಲ ಇದನ್ನು.
ಕಿತ್ತೋಗುತ್ ನೋಡ್ಬ ಆಟ.
ನೀನು ಸೇಮ್ ಆಗಿವಲ್ಲ.
ಹೌದಲ್ಲ, ನಮೇನ್ ಸೇಮ್ ಆಗ್ಬಿಟ್ಟಿವಿ.
ಹ್ಮ್ ಹ್ಮ್
ಜೋಡಿ ಡ್ರೆಸ್ ಆಗ್ಯವ ಗ ಸೇಮ್ ಮ್ಯಾಚಿಂಗ್ ಆಗ್ಯವ
ಕರೆಕ್ಟ್ ಆಗ್ಯಾವ. ಹ್ಮ್
ಏನ್ ಮ್ಯಾಚಿಂಗ?
ಡ್ರೆಸ್.
ಸ್ನಾನ ಮಾಡ್ತಾಳೆ.
ಇಬ್ರು ಮ್ಯಾಚಿಂಗ್ ಆಗಿವಿಲ್ಲ ನೋಡ. ಈಗ ಸದ್ಯಕ್ಕೆ ಇಬ್ರು ಮ್ಯಾಚಿಂಗ್ ಆಗಿವಿಲ್ಲ.
ಹ್ಮ್
ಅದ್ರ ಕಲರ್ ಸೇಮ್ ಐತೇನು?
ಸೊ ಈಗ ನೋಡ್ರಿ, ಸ್ನಾನ ಆಯ್ತು.
ಇದು ಡಿಸೈನ್ ಅಷ್ಟೇ
ನಮ್ಮವ್ವ ಈಗ ಬಟ್ಟೆ ತೊಳ್ಯಾಕಂತಾಳ ಅರ್ಬಿ. ಈಗ ನಮ್ಮ ತಂಗಿ ನನಗೆ ರಿಂಗ್ ಕೊಡ್ತಾಳ ಅಂತ ನೋಡ್ರಿ. ನನಗೆ ಅತ್ತಾಗ ಕೊಡ್ತಾಳಂತ್ರಿ, ಅತ್ತಾಗ ಕೊಡ್ತಾಳಂತ ನನಗೆ.
ನಂಗೂ ರೀ,
ಮತ್ತಾಗ ತಗೊಂಡೋಗು.
ನಂಗೂ.
ಮನೇಲಿದ್ದ ಗಂಡಿದ್ದಾಳೆ ಯಾಕ ರಿಂಗ್ ಹಾಕೋರ, ಇವನು ರಿಂಗ್ ಹಾಕೋರ ಅಂತಂದ. ಸೊ ನಾನ ಹಾಕೋನು ಅಂತ
ನೀ ಎಟ್ ಮಸ್ತ್ ಕಂತಿ ಹರಿಕ.
ಒಟ್ಟ ಇಲ್ಲಿವರೆಗೂ ಲೈಫ್ ಒಳಗೆ ರಿಂಗ್ ಹಾಕೊಂಡಿಲ್ಲ ನಾ. ನಮ್ಮ ತಂಗಿ ಹಾಕೋ ಹಾಕೋ ಅಂತ ಗಂಟು ಬಿದ್ದ. ನೀನ ಹಾಕ್ಬೇಕು, ನಾನು ಹಾಕೊಂಡಕ್ ಬರಲ್ಲ.
ತಗೋ
ನಂಗ
ಬಂಗಾರ ಯವ್ವವು.
ಹ್ಮ್
ಬಂಗಾರ ಅನ್ವಿತಾ ಜೋಗ್ಯಾರಲ್ಲಿ ಇವು ಮತ್ತ
ಮತ್ತ ಹಂಗೊಂದ್ ಜೊತೆ ತಗೋ.
ಮತ್ ಬ್ಯಾನ್ ಆಕೇತಿ, ನೀ ಗಪ್ಪ ಅಷ್ಟ ಕುಂದ್ರು, ಮತ್ತ ಹಾಕೋತ್ ನೀವು ಬ್ಯಾನ್ ಆಕತಿ. ಎಲ್ಸಿ ಕುಂದ್ರ ಕುಂದ್ರ ಮತ್ತ.
ಅವ್ನ ಹಾಕೊಂಬಂತ ಹುಷಾರಾಗ ಹಾಕ್ಬೇಕು.
ಹಾ ಅದ.
ವಾವ್,
ಹೆಂಗ ಅನಸ್ತಾವ ಅನ್ವಿತಾ?
ಇನ್ನ ಇನ್ನೊಂದ್ ಹಾಕ್ತೀನಿ ಬಾ, ಇನ್ನೊಂದ್ ತೆಗಿ.
ಏನ ಏನನ್ ಹಾಕಿಲ್ಲ.
ಒಟ್ಟ ರಿಂಗ್ ಹಾಕೊಂಡಿಲ್ಲ ನಾನು ಇವತ್ತು. ಎಲ್ಲೈತಿ ಇನ್ನೊಂದು?
ತೆಗಿದನ
ಹುಡ್ಕ್ಯಾಡಕತ್ತೀನಿ. ನಿನ್ ಕಿವ್ಯಾಗದಾವ.
ತೆಗಿದು ಬೇಸಿ ಇನ್ನ ಹಾಕೊಳೋದು ಡೇಂಜರ್. ಇಬ್ಬಿಬ್ರು ಬೇಕು ಹಾಕಕ್ಕ.
ಹ್ಮ್ ಶಾಂತಂಗ ಹಾಕೋತಾಳ ಅಣ್ಣವ.
ಏನ ಹಾಕಿದ್ರ ಕೂಡ ಆಗೈತಲ್ಲ. ಈಗ ನಾವು ಈಗ ಫಸ್ಟ್ ಹಾಕ್ಬೇಕು.
ಈ ತಂಗಿ ತಾಕನು ರಿಂಗ್ ಅದಾವ್ರಿ, ನಮ್ ದೊಡ್ಡ ತಂಗಿ ತಾಕನು ರಿಂಗ್ ಅದಾವ.
ಕೂಡ ಹಾಕ್ತೀನಿ.
ನನ್ ತಾಕಷ್ಟ ರಿಂಗ್ ಇಲ್ಲ.
ನನ್ ಕಡೆನೂ ರಿಂಗ್ ಅದಾವ.
ನೀನು ಹಾಕೊಂಡ್ ನೋಡ್ಬೇಕಿದ್ರ ನೀನು ಇಷ್ಟಪಟ್ಟು ಬೇಕಾದ್ರೆ ರಿಂಗ್ ತಗೊಂತೆ ಅಂತಂದು ಹೇಳ್ಯಾರ.
ಮಮ್ಮಿ, ನಂಗೂ ಇಂಥ ಬೆಳ್ಳಿದೊಂದ್ ರಿಂಗ್ ಐತಿ.
ಅಂದ್ರೆ ನಾನು ಕಿವಿ ಹಾಲಿ ದೊಡ್ಡ ಹಾಕೋಲ್ಲ ಫ್ರೆಂಡ್ಸ್, ಇವು ಕಿವಿ ಹಾಲಿ. ಸೊ ರಿಂಗ್ ಅಷ್ಟು ಚಂದ ಕಾಣಂಗಿಲ್ಲ, ಕಿವಿ ಎಲ್ಲ ನೋಡ್ರಿ ಖಾಲಿ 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 ಅನ್ನಿಸ್ತೈತಿ ಅಂಥೇಳಿ ನಾ ಒಟ್ಟ ರಿಂಗ ತಗೊಂಡಿಲ್ಲ. ವಾ
ಖರೇಗೂ ಇಷ್ಟ ಚಂದ.
ಹ್ಮ್ ಈಗ ಬೆಳಿ ರಿಂಗ್ ಹಾಕ್ ನಾನು.
ನಂಗ್ ಬೆಳ್ಳಿ ರಿಂಗ್.
ಆಕಿಗೆ ಹಾಕ್ತೀಯ ಬೆಳಿ ರಿಂಗ?
ಹೆಂಗ್ ಕಾಣಕತ್ತಾವ ಅಂತ ಹೇಳ್ರಿ. ಹ್ಮ್
ಆಕಿಗೆ ಹಾಕಿ ಅವನ.
ಏಯ್ ಕಿವಿನ ಅದು ಬೇಡ, ನೀನ್ ಹಾಕೋ. ಆಕೆ ಹಂಗ ಅಂತ ಆಕಿ ಮಂದಿ ಬರಕೆಲ್ಲ ಇರ್ತೀನ.
ನಾ ಹಾಕೋತೀನಿ ಜಲ್ದಿ.
ನೆಕ್ಸ್ಟ್ ನನಗ ಅತ್ತಾಗ ನೋಡಿ ಕಿವ್ಯಾನ ಹೇಳೀನಿ.
ಹಾಕೋ ಅಲ್ಲ, ನೀ ಹತ್ರ ತಗೊಂಡಿನಿ.
ಹ್ಮ್
ಹ್ಮ್
ನಂಗೂ ರಿಂಗ. ಖರೇಗೂ ನಿಂದು ರಿಂಗ್ ಚಲೋ ಕಾಣ್ಸಾಕತ್ತಾವ,
ಚಲೋ ಕಾಣಕ್ತಾವ.
ಹೊಳ್ಯಾಕತ್ತಾವ ನಿನ್ ಕಿವ್ಯಾಗ.
ಅವನ್ ಕೇಳತ್ತೀನಿ ಇನ್ನ ಏನಂತ ನಾವು.
ಹಾಕೋ ಅಂತ ಆಯ್ತು ನಾನು ಹಾಕೊಂಡು ಹೋಗು.
ಹ್ಮ್ ಸೊ ನೋಡ್ರಿ ಹೆಂಗ್ ಕಾಣಕತ್ತಾವ ಅಂತ ಕಮೆಂಟ್ ಮಾಡಿ ಹೇಳ್ರಿ. ರಿಂಗ್ ಹಾಕೊಂಡೇನಿ ಫಸ್ಟ್ ಟೈಮ್. ನಮ್ಮ ತಂಗಿ ಅದು ಹಾಕೋ ಹಾಕೋ ಅಂತ ಮಣ್ಣಿ ಸುಟ್ಟ ಗಂಟು ಬಿದ್ದಾಳ. ನಾನು ನಿನ್ನೆ ಅದು ನಮ್ಮ ತಂಗಿನ ಗಂಡನ ಮನೆ ಕಳ್ಸೋದಿತ್ತಲ್ಲ, ಸೊ ಚಂದ ಕಾಣಂಗಿಲ್ಲ ಏನ ಅಂದ್ರೆ ಸ್ಯಾರಿ ಮ್ಯಾಗ ರಿಂಗ್ ಅಷ್ಟು ಸೂಟ್ ಆಗಲ್ಲೇನೋ ಅಂತಂದು ನಾನು ಹಾಕೊಂಡಿರಲಿಲ್ಲ.
ಮಮ್ಮಿ, ಕರೆಗೂ ಶಾಂತ ಸುಮಿತ್ರ ಚಿಕ್ಕ.
ಸೊ ಇವತ್ತು ಹಾಕೊಂಡ್ರಾಯ್ತು ಅಂತೇಳಿ ಹಾಕೊಂಡಿನಿ. ನೆಕ್ಸ್ಟ್ ಊರಿಗೆ ಹೋ ನೆಕ್ಸ್ಟ್ ಯಾವಾಗ ಊರಿಗೆ ಬರ್ತೀನಿ ಅವಾಗ ನೋಡಿ ನೀವು ರಿಟರ್ನ್ ಸಿಗುತ್ತೆ ಸುಮಿತ್ರ.
ಯಾವಾಗ ಹಾಕು.
ಹ್ಮ್ ಇನ್ನ ಅವನ್ ಕೇಳ್ತೀನಿ ಅವ ಏನಂತ ಅಣ್ಣ.
ಮಮ್ಮಿ, ನಂಗೂ ಒಂದ್ ಜೊತಿ ರಿಂಗ್.
ಹ್ಮ್ ನಿನ್ಗೂ ಕೊಡಿಸ್ತೈತ. ಈ ಸಂತಂಗಿಗೆ ಅಂತೇಳಿ ಈಗ ಮನೆ ಮನೆಯಲ್ಲ ತೊಗೊಂಬಂದಾಳ. ಚಿನ್ನಿಗೆ ಪೆಂಡಲ್ ಗಜ್ಜಿ, ಮನ್ಕೆ ಗಜ್ಜಿ ಅವನ್ನ ತರೋ ಟೈಮ್ನಾಗನ ತಂದಿದ್ದಂಗೆ ಅದಾಳ. ಸೊ ನನಗೂ ತೊಗೊಂಬಂದಾಗ ಫೋಟೋ ಅದು ಬಿಟ್ಟಿದ್ರು, ನೋಡಿದೆ ಚೆನ್ನಾಗದವು ಸಿಂಪಲ್ಲಾಗಿ. ಲೈಫ್ ಒಳಗೆ ಒಮ್ಮೆನೂ ಹಾಕ್ಕೊಂಡಿರಲ್ಲ gold ring. So first time ಹಾಕ್ಕೊಂಡಿನಿ. ನಿನ್ನೆ ತಂಗಿನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಅವತ್ತ ಫಸ್ಟ್ ಟೈಮ್ ಹಾಕ್ಕೊಂಡ ನೋಡ್ರಿ. ನನಗೆ ಹೇಳಿದ್ಲು ಯಾಕೆ ಫಸ್ಟ್ ನೀ ಯಾಕೋ ಈ ಕಟ್ ನಾ ಹಾಕ್ಕೊಂತೀನಿ ಅಂತಂದು. ನಾನು ಒಲ್ಲೆ ಅಂತಂದೆ. ಮತ್ತು ದೊಡ್ಡ ತಂಗಿಗೂ ಹೇಳಿದ್ಲು ಯಾಕೆ ನೀ ಹಾಕೋ ಅಂತಂದು. ನನ್ನ ಕಡೆ ರಿಂಗ್ ಅದಾವ ಮತ್ತು ಯಾಕೆ ಹಾಕೊಲ್ಲಿ ಅಂತಂದು ಆಕಿನೂ ಒಲ್ಲೆ ಅಂತಂದ್ಲು. ಸೊ ಫೈನಲಿ ತಾನು ಹಾಕ್ಕೊಂಡ್ಲು ನೋಡ್ರಿ. ಇವತ್ತು ನಾನು ಹಾಕ್ಕೊಂಡೆ, ಹೆಂಗೆ ಕನಕಂತ ಅಂತಂದು ಹೇಳ್ರಿ. ಓಕೆ, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.